ಬಾಗೇವಾಡಿ ಗ್ರಾಮದ ಜೋಕುಮಾರನ ವಿಶೇಷ ಆಚರಣೆ. ಜೋಕುಮಾರ ಗಣೇಶ ಹಬ್ಬದ ನಂತರ ಬರುವ ಆಚರಣೆ. ಹಬ್ಬ ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಜೋಕುಮಾರ ಹಬ್ಬ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಮತ್ತು ವಿಶಿಷ್ಟ ಆಚರಣೆ. ಜೋಕುಮಾರ ರೈತರ ದೈವ, ಮಳೆ ತರುವ ದೇವರು, ಅಲ್ಪ ಆಯಸ್ಸು. ಜೋಕುಮಾರ ಶಿವ ಮತ್ತು ಪಾರ್ವತಿಯ ಮಗ, ಗಣೇಶನ ಸಹೋದರ ಎನ್ನುತ್ತಾರೆ. ಜೋಕುಮಾರ ಹುಟ್ಟಿದ 7ನೇ ದಿನಕ್ಕೆ ಮರಣ ಹೊಂದುತ್ತಾನೆ ಎನ್ನುವ ಜನಪದ ಕಥೆಯೂ ಇದೆ. ಬೆಸ್ತ ಮಹಿಳೆಯರು 7 ದಿನಗಳು ಜೋಕುಮಾರನನ್ನ ಬುಟ್ಟಿಯಲ್ಲಿ ಇಟ್ಟುಕೊಂಡು ಗ್ರಾಮದ ಎಲ್ಲ ಮನೆ ಮನೆಗಳಿಗೆ ಹೋಗಿ ಸಂಸ್ಕೃತವಾಗಿ ಅವರ ಕುಟುಂಬವನ್ನ ಮತ್ತು ಕುಟುಂಬದವರ ಹೆಸರಿನ ಮೇಲೆ ಕುರಿತು ಪದಗಳನ್ನು ಹೇಳುವ ಮೂಲಕ ಅವರು ಕೊಟ್ಟ ದವಸ ಧಾನ್ಯಗಳು ಮತ್ತು ಕಾಣಿಕೆಯನ್ನ ಸಂಗ್ರಹಿಸಿ 7 ದಿನಗಳ ನಂತರ ಹುಣ್ಣಿಮೆಯಂದು ತಂದ ದವಸ ಧಾನ್ಯಗಳನ್ನ ಎಲ್ಲರೂ ಒಟ್ಟುಗೂಡಿ ಊಟ ಮಾಡಿ ಜೋಕುಮಾರನನ್ನ ನದಿಗೆ ಬಿಡುತ್ತಾರೆ. ನದಿಗೆ ಬಿಟ್ಟ ಜೋಕುಮಾರ ಅಂಗಾತ ಬಿದ್ದರೆ ಜಾಸ್ತಿ ಮಳೆಯಾಗುತ್ತದೆ, ಬಾರ್ಲ ಬಿದ್ದರೆ ಕಡಿಮೆ ಮಳೆಯಾಗುತ್ತದೆ ಎಂದು ರೈತರು ನಂಬುತ್ತಾರೆ. ಬೆಸ್ತ ಮಹಿಳೆಯರ ಜನಪದ ಹಾಡು ಮತ್ತು ಒಟ್ಟಾರೆ ಎಲ್ಲರೂ ಸೇರಿ ಹಬ್ಬ ಆಚರಿಸುವಂತಹ ರೀತಿ ಎಲ್ಲರ ಕಣ್ಮನ ಸೆಳೆಯುತ್ತದೆ. ಇದಕ್ಕೆ ಹೇಳೋದು ನಮ್ಮ ಗ್ರಾಮೀಣ ಸಂಸ್ಕೃತಿ ಚಂದ ಎಂದು.
ನೆರಳೇಲೆ ಜೋಕುಮಾರ್.
ಅತ್ತೆಯ ಹೊಲದಾಗ ಹೋದಾನೆ ಅಲ್ಲಪ್ಪನ ಹತ್ತು ಛತ್ತಿರಕ್ಕೆ ನೆರಳೇಲೆ.
ಹತ್ತು ಛತ್ತಿರಕ್ಕೆ ನೆರಳೇಲ ಗಲಿವಾಗ ಸುತ್ತಲೊಡ್ಯಾವೋ ಮಳೆ ಮಾಡ ಜೋಕುಮಾರ್.
ಹತ್ತು ಛತ್ತಿರಕ್ಕೆ ನೆರಳೇಲೆ ಗಲಿವಾಗ ಸುತ್ತಲಡ್ಯಾವೋ ಮಳೆ ಮಾಡ.
ಹತ್ತು ಛತ್ತಿರಕ್ಕೆ ನೆರಳೇಲ ಗಲಿವಾಗ ಸುತ್ತಲೊಡ್ಯಾವೋ ಮಳೆ ಮಾಡ ಜೋಕುಮಾರ್.
ಹತ್ತು ಛತ್ತಿರಕ್ಕೆ ನೆರಳೇಲೆ ಗಲಿವಾಗ.
ಕಟ್ಟ್ಯಾರೆ ತೊಟ್ಲಾವ ಕಾಳಿಂಗರಾಯನ ಮಿಳಿ ಮಾಡೆ ಜೋಕುಮಾರ್.
ಕೊಲಕಂಬಕ್ಕೆ ಕಟ್ಟ್ಯಾರೆ ತೊಟ್ಲಾವ ಕಾಳಿಂಗರಾಯನ ಮಿಣಿ ಮಾಡೆ.
ಕದಾಳೆ ಜೋಕುಮಾರ್.
ಕಾಳಿಂಗರಾಯನ ಮಿಣಿ ಮಾಡೆ ಲಕ್ಷ್ಮಮ್ಮ ರಾಜಕುಮಾರನ ಆಡದಾಳೆ.
ಕಾಳಿಂಗರಾಯನ ಮಿಳಿ ಮಾಡೆ ಲಕ್ಷ್ಮಮ್ಮ ರಾಜಕುಮಾರನ ಆಡದಾಳೆ ಜೋಕುಮಾರ್.
ಕಾಳಿಂಗರಾಯನ ಮಿಣಿ ಮಾಡೆ ಲಕ್ಷ್ಮಮ್ಮ ರಾಜಕುಮಾರನ ಆಡದಾಳೆ.
ಬೆಣ್ಣಿಯ ತಾನನ ಕಣ್ಮರಾಗ ಒಣಮಾಳಿಗೆಯ ಮನೆಯಮ್ಮ ಜೋಕುಮಾರ್.
ಬೆಣ್ಣಿಯ ತಾನನ ಕನ್ನಿಯ ಕಮರಾಗ ಒಂದು ಮ್ಯಾಳಿಗೆ ಮನೆಯಮ್ಮ.
ಒಂದು ಮಾಳಿಗೆಯ ಮನೆಯಮ್ಮ ಬಸಮ್ಮ ಬೆಣ್ಣಿಯ ತಾನನ ಕೊಮರಾಗೆ ಜೋಕುಮಾರ್.
ಒಂದು ಮಾಳಿಗೆಯ ಮನೆಯಮ್ಮ ಅಮ್ಮ ಕಮರಾಗ.
ಕಾಲೆ ಒಂದಿದ ಭೂಮಿ ಬೆಳೆಯಲೆ ಜೋಕುಮಾರ್.
ಒಂದೇ ಇದ್ದರೆ
ಕೊಟ್ಟು ಅದಕ್ಕೇಲೆ ಜೋಕುಮಾರ್.
ಒಂದೇದ ಭೂಮಿ ಬೆಳೆಯಲಿ ಕುಮಾರನ ತಾಯರ ಕೊಟ್ಟು ಅರಿಕೆಲೆ.
ಕಪ್ಪುಡಂದ.
ಅಣ್ಣನ ಕಮರಾಯಣ ಬೇಡ ದಾರೆ ಮಾಗೆ ಮಳೆಗಾಲ.
ಮಗೆ ಮಳೆಗಾಲ ಬಣದ ಚಡವ ಒದಿಸಾನೆ ಜೋಕುಮಾರ್.
ಅಣ್ಣನ ಮಾಗೆ ಮಳೆಗಾಲಕ್ಕೆ ರಣನ ಬಣದ ಚಡವ ಒದಿಸ್ಯಾರೆ.
ನನ್ನ ಕಮರ ಸಸಿ ನೋಡಲು ದಾರೆ ಮಸ್ತವು ಮಗೆ ಮಳೆಗಾಲ ಜೋಕುಮಾರ್.
ಹಸಿನಣ್ಣನ್ ಕಂಸಸಿನಾಡ ದಾರೆ ಮಸ್ತವ ಮಾಗೆ ಮಳೆಗಾಲ.
ನನ್ನ ಕಮರ ಸಸಿ ನೋಡಲು ದಾರೆ ಮಸ್ತವು ಮಗೆ ಮಳೆಗಾಲ ಜೋಕುಮಾರ್.
ಹಸಿನಣ್ಣನ್ ಕಂಸಸಿನಾಡ ದಾರೆ ಮಸ್ತವ ಮಾಗೆ ಮಳೆಗಾಲ.
ಒಂದ್ ತಗೊಂಬರಕ, ಎರಡು ತಗೊಂಬರಕ.